ಅವಾಗೆಲ್ಲ ಫುಲ್ ಮೆಟಲ್ डोंಟ್ ಕೇರ್ ನನ್ನ ಕಾರ್ ಚನ್ನಾಗಿ ಇರಬೇಕು ಓ ಮೈ ಗಾಡ್ ಓ ಮೈ ಗಾಡ್ ಚೆಕ್ ದ ವೈಪರ್ ಫೋರ್ಚುನರ್ ದ ಫೋರ್ಚುನರ್ ದ ಎಂಡಿಎನ್ ಫೋರ್ಚುನರ್ ಚೆಕಿಂಗ್ ಚೆಕಿಂಗ್ ಮೈಕ್ ಟೆಸ್ಟ್ ಚೆಕ್ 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 ಕುರಿ ಈ ಕಾರ್ ಐತಾ ಇದು 1986 ಮರ್ಸಿಡಿಸ್ ಬೆಂಜ್ 560 SL ಓಕೆ ಬನ್ನಿ ಈಗ ಒಂದು ರೌಂಡ್ ಹೋಗೋಣ ದಿಸ್ ಇಸ್ ದ ಫಸ್ಟ್ ಟೈಮ್ ಐ ಆಮ್ ಡ್ರೈವಿಂಗ್ ಅ ಕಾರ್ which is older than me <laughs> ನ್ಯರ್ ಜರ್ಮನ್ ಹ್ಯಾಂಡ್ ಬ್ರೇಕ್ ಆನ್ ದೇಗ್ ಬ್ರೇಕ್ ಮಾಡೋದು ವಿಂಡೋ ಕಂಟ್ರೋಲ್ ಬಟನ್ ಏಟಿ ಸಿಕ್ಸ್ ಮಾಡಲ್ ಬ್ರೋ ಬೈದ್ ಬೈದಿ ಸೋಲ್ಡ್ ಆಗಿದೆ ಐಕ್ಸ್ ಗುಡ್ ಟು ಹ್ಯಾವ್ ಇನ್ ಇವರ್ ಏನೋ ಗರಾಜ್ but actually very smooth bro yeah but from yeah, the like 1986 <laughs> means what 40 year old car <laughs> almost 40 year old car <laughs> ಒನ್ ಆಫ್ ದ ರೀಸನ್ಸ್ ಹ್ಯಾಂಡ್ ಬ್ರೇಕ್ ಇಯರ್ ಜಾಸ್ತಿ ಜಾಗ ಇರಲಿ ಅಂತ ಕೊಡ್ತಾರೆ ಅಂಡ್ ಐ ಲವ್ ದ ಫ್ಯಾಕ್ಟ್ ಇವನ್ ಎಕ್ಸ್ಟೀರಿಯರ್ ಅಂಡ್ ಇಂಟೀರಿಯರ್ ಮ್ಯಾಚ್ ದ ಸೇಮ್ ಕಲರ್ ಕರ್ಮನ್ ಜರ್ಮನ್ ಹಾಟ್ ಟಾಪ್ ಅಂದ್ರೆ ಹಾಟ್ ಟಾಪ್ ಅಂದ್ರೆ ಬೇಸಿಕಲಿ ಸಿ ಇದಕ್ಕೆಲ್ಲ ಕೆನಟ್ ಕಾಲ್ ದಿಸ್ ಹಾಟ್ ಟಾಪ್ ಯಾಕಂದ್ರೆ ಕನ್ವರ್ಟಬಲ್ ಎರಡ್ ತರ ಬರುತ್ತೆ ಒಂದು ಹಾರ್ಡ್ ಟಾಪ್ ಒಂದು ಒಂದು ಸಾಫ್ಟ್ ಟಾಪ್ ಅಂತ ಹಾರ್ಡ್ ಟಾಪ್ ಅಂತಂದ್ರೆ ಈ ತರ ಹಾರ್ಡ್ ಆಗಿರುತ್ತೆ ಮೆಟೀರಿಯಲ್ ಅಂಡ್ ಇದನ್ನ ನಾವು ಏನೋ ಆಟೋಮೆಟಿಕಲಿ ನಾವು ಇದು ಅಥವಾ ಮೆಕಾನಿಕಲ್ ಆಗಿ ಮ್ಯಾನುವಲ್ ಆಗಿ ಕೂಡ ತಗಿಬಹುದು ಅಂಡ್ ಈ ಕಾರ್ ಲೋನ್ ಅಡ್ವಾಂಟೇಜ್ ಅಂತಂದ್ರೆ ಇದರಲ್ಲಿ ಹಾರ್ಡ್ ಟಾಪ್ ಕೂಡ ಇದೆ ಮತ್ತೆ ಸಾಫ್ಟ್ ಟಾಪ್ ಕೂಡ ಇದೆ ಈ ಸಾಫ್ಟ್ ಟಾಪ್ ಇದೆ ಈ ಸಾಫ್ಟ್ ಟಾಪ್ ಯೂಸ್ ಮಾಡಕಂದ್ರೆ ನೀವು ಹಾರ್ಡ್ ಟಾಪ್ ನೋಡ್ಬಿಟ್ಟು ನಿಮ್ ಮನೆಯಲ್ಲಿ ಹೌಸ್ ಅಂಡ್ ದೆನ್ ಯೂಸ್ ದಿಸ್ ಸಾಫ್ಟ್ ಇನ್ ದಂಟರ್ ಅಂಡ್ ಯೂಸ್ ಹಾಟ್ ಇನ್ ದ ಸಮ್ಮರ್ ಆಲ್ಮೋಸ್ಟ್ ಫೋರ್ಟಿ ಇಯರ್ ಇಂದ ಕೂಡ ಆ ಓನರ್ ಈ ಒಂದು ಸಾಫ್ಟ್ ಟಾಪ್ ನ ಯೂಸ್ ಮಾಡಿಲ್ಲ ನೀವೆಲ್ಲ ಸ್ಪೇರ್ ಸ್ಟೇರ್ ನೋಡಿದ್ರೆ ಆದ್ರೆ ಸ್ಪೇಸ್ ಸ್ಟೇರಿಂಗ್ ಯೂಸ್ ನೋಡಿದ್ರೋಡ್ ಈ ಗಾಡಿ ಲೇರಿಂಗ್ ಕೂಡ ಸಿಗುತ್ತೆ ಈ ಕಾರಿನ ಬೆಲೆ ಕೇವಲ ಏಯ್ಟೀನ್ ತೌಸಂಡ್ ದಿರಮ್ ೌಸಂಡ್ ಇರಾಮಯ್ಟಿ ತೌಸಂಡ್ ಇರಾಮ್ ಐಟೀನ್ ತೌಸಂಡ್ ಇರೋ ಜಸ್ಟ್ ಇಟ್ಸ್ ನಾಟ್ ಬ್ಯಾಡ್ ಡೀಲ್ ಪ್ರೋಸ್ ದ ಮೋರ್ ಯು ಮೈಂಟೈನ್ ದ ಕಾರ್ ದಿಸ ಕೈಂಡ್ ಆಫ್ ಕಾರ್ ಡೆಫಿನೆಟ್ಲಿ वैल्यू ऑलवेज इंक्रीज है 18000 18 लाख में भी इंडियन रुपीस इधर इधर से अमेजिंग डील आइसली व्हाट डू यू थिंक द वैल्यू ऑफ़ दिस कार विल बी इन 20 टू 20 इयर बट इन 20 इयर्स यू कैन एक्सPECT दिस कार टू गो अप इन प्राइस मिनिमम फोर टू फाइव टाइम्स इट्स वैल्यू राइट नाउ ಈ ಗಾಡಿ ಸ್ಪೆಷಾಲಿಟಿ ಐ ಫೀಲ್ ಐಕ್ಸ್ ಓನ್ಲಿ ಇನ್ಸೈಡ್ ಬಟ್ ಇಟ್ಸ್ ರಿಯಲ್ ಟೀ ಕೂಟ್ ಸೊ ರೋಲ್ಸ್ ರಾಯ್ಸ್ ಅಲ್ಲಿ ಇನ್ನೊಂದು ಕ್ರೇಜ್ ಏನಂತಂದ್ರೆ ರೋಲ್ಸ್ ರಾಯ್ಸ್ ಕಸ್ಟಮೈಸ್ ಕಂಪ್ಲೀಟ್ ಕಸ್ಟಮೈಸಬಲ್ ಕಾರ್ ಆಕ್ಚುಲಿ ಅದು ಅಂದ್ರೆ ನಿಮಗೆ ಅಲೋನ್ ಮ್ಯಾನುಫ್ಯಾಕ್ಚರ್ ಮಾಡ್ಕೊಳ್ಳೋದವರು ನಿಮಗೆ ಕಂಪ್ಲೀಟ್ ಇಂಟೀರಿಯರ್ ಎಕ್ಸ್ಟೀರಿಯರ್ ಈ ಒಂದು ಕಲರ್ಸ್ ಈ ಒಂದು ಲೆದರ್ಸ್ ಈ ಒಂದು ಸ್ಟಿಚಿಂಗ್ ಯು ನೇಮ್ ಇಟ್ ಎವ್ರಿಥಿಂಗ್ ಕ್ಯಾನ್ ಬಿ ಕಸ್ಟಮೈಸ್ ವಿಚ್ ಇಸ್ ವೈ ರೋಲ್ಸ್ ರಾಯ್ಸ್ ಆರ್ ಕಾಲ್ಡ್ ದ ಲಕ್ಸುರಿಯಸ್ ಕಾರ್ ಮೋಸ್ಟ್ ಎಸ್ಪೆನ್ಸಿವ್ ಇದೆಲ್ಲ ಹ್ಯಾಂಡ್ ಪೇ ಹ್ಯಾಂಡ್ ಮೇಡ್ ಅಂದರೆ ಅಫ್ಕೋರ್ಸ್ ಮಿಷಿನ್ ಯೂಸ್ ಮಾಡ್ತಾರೆ ಬಟ್ ಏನೋ ಒಂದೊಂದು ಕೂಡ ತುಂಬ ಸಮಯ ತಗೊಂಡು ಮಾಡೋದಂತೂ ಇಲ್ಲೂ ಕೂಡ ನಿಮಗೆ ಯಾಕೆ ಸೊ ಇಲ್ಲಿ ನಿಮಗೆ ಯಾವುದೇ ರೀತಿಯಾದ ಗೇರ್ ನಾಬ್ ಎಲ್ಲ ಸಿಗಲ್ಲ ಸೊ ದಿಸ್ ಇಸ್ ವೇರ್ ದ ದೇರ್ ನಾಬ್ಸ್ ಜಸ್ಟ್ ಇಟ್ ಇಟ್ನೋ ಡ್ರೈವ್ ಇಸ್ ಡ್ರೈವ್ ಇಸ್ ಇಸ್ ರಿವರ್ಸ್ अच्छा ड्राइव अगेन आउट ऑफ ड्राइव पार्क वेट पार्क ही जस्ट प्रेस बटन या उन्हें जस्ट प्रेस मार दो रे पार्क आ गया था अल्लाह डर कुरिले यहाँ पे सीडी स्लॉट देर आ टेम वाली देर सा अजनी ने टेम हर्मोस टेन्नीस ब्रो ये हाँ दिस इस दिस वन ही इधो एक्चुअली दिस इस लाइक अ टेबल स्टोरेज इन्के हम See? Oh man, so luxurious, bro. No, I'm very curious with this. Wait, I'll show you that. I'll show you that. I'll show you. Come here. This button is This button. See now. Hi, hi, hi. Now see the magic now. oh <laughs> ho oh, oh. ho! Oh, oh, oh my, my God. God! It's like God. a proper yacht, bro. Oh my God, bro. <laughs> bro. Bro, no you? literally from guru oh my god this is the rolls royce this is a rolls royce guys oh my god today i understood one thing wow this is the best rolls royce India. boat look like at at or yacht or yeah, whatever doni not karena boat the karena actually and this is the phantom phantom actually one of the biggest रोल्स रॉयस यूजली फैंथम फोर डोर्स बट इत फैंथम ड्रॉप हेड अंत ड्रॉप हेड अंदर हेड न ड्रॉप मैं विच इज वै इट कॉल ड्रॉप हेड दिस कर् सेवेंटीन फीट लांग जस्ट लाइक योर मैन सो ह्यूज ब्रो डोर क्लोज मे कुछ and oh. it's like a truck if you keep your finger over there then it's fucked up huh? no yeah but the thing is go back अम्रेलो द <Lake honeymoon> <laughs> ರೋಲ್ಸ್ ರಾಯ್ಸ್ ಅಲ್ಲಿ ಅಂಬ್ರಾಲ್ ಇದೆಯಲ್ಲ ಈ ರೋಲ್ಸ್ ರಾಯ್ಸ್ ಇಲ್ಲಿ ಕಾಣ್ತಿದೆಯಲ್ಲ ಇಲ್ಲಿ ಈ ಅಂಬ್ರೆಲ್ಲಾಗೆ ಎಷ್ಟು ಬರೋ ಬೆಲೆ ಹೌ ಮಚ್ ಡೂ ಯು ತಿಂಕ್ ದ ಕಾಸ್ಟ್ ಆಫ್ ದ ಅಂಬ್ರಲ್ಲ ಒನ್ ಲ್ಯಾಕ್ ಮೇ ಬಿ ಮೇ ಬಿ ಫೈವ್ ತೌಸಂಡ್ ಒನ್ ಲ್ಯಾಕ್ ಇಂದ ಎರಡು ಲಕ್ಷ ಇರುತ್ತೆ ಅಂಬ್ರಲ್ಲ ಆಕ್ಚುಲಿ ಇದನ್ನೆಲ್ಲ ಇಟ್ಕೊಳ್ಳೋದಷ್ಟೇ ಇಲ್ಲಿ ಇದನ್ನ ಯೂಸ್ ಮಾಡೋಂಗಿಲ್ಲ ನೀವೆಲ್ಲ ಜಸ್ಟ್ ಇಟ್ಕೋಬೇಕಷ್ಟೇ ಅಂಡ್ ಈ ಗಾಡಿ ಬೆಲೆ ಒನ್ ಪಾಯಿಂಟ್ ಹೌ ಮಚ್ ಇಸ್ ಒನ್ ಪಾಯಿಂಟ್ ಫೈವ್ ಮಿಲಿಯನ್ ಒನ್ ಪಾಯಿಂಟ್ ತ್ರೀ ಒನ್ ಪಾಯಿಂಟ್ ತ್ರೀ ಮಿಲಿಯನ್ ಬಟ್ ಐ ಹವ್ ಸೀನ್ ಅದರ್ ಕಾಸ್ ಇನ್ ದ ಮಾರ್ಕೆಟ್ ಫಾರ್ ಟೂ ಪಾಯಿಂಟ್ ಟೂ ಮಿಲಿಯನ್ ಸೊ ಬನ್ನಿ ಹೊರಗಡೆ ಹೋಗೋಣ ಮಾಡಿ ಫುಲ್ ಮಾಡಿದ್ರೆ ಓಡ್ ಹೋಗುತ್ತೆ ಆಕ್ಚುಲಿ ಓ ಇಟ್ ಮೂವ್ಸ್ ಆಟೋಮ್ಯಾಟಿಕ್ ಮೂವ್ ಆಟೋಮ್ಯಾಟಿಕಲಿ ಆ this rolls royce close the door bro please man i mean rolls royce please. don't ask me to close the door this rolls royce you wanna be a driver or you wanna <laughs> be a passenger i mean in this car I, I would prefer to be the <laughs> of course I driver <laughs> i will become a passenger bro see this how's the back seat is it oh, comfortable oh man You have leg room leg room leg room rolls royce leg room right room hand room Bro, who says Rolls Royce? You cannot <laughs> complain about Rolls Royce. You can't do any complaint. But it's like curved and, curved and it's so comfortable. Yeah? Oh man. Bro, so, literally, the way it opens, it's crazy. You no, know? it's blown crazy. my mind actually. Just do, do that again. Doesn't see the graphics. Crazy. <laughs> ये कार गुरु इन कार गुरु ही ओह माय गॉड ओह माय गॉड अब इट इज़ गोरा इट मी ब्रो वाक क्रेज़ी है ना क्रेज़ी लुक हियर लुक हियर लुक हियर लुक हियर लुक हियर इट्स जस्ट लास्ट ओह दिस इज़ अमेजिंग एक्चुअली समोन मैसेज डी सेइंग वेर आर यू कॉक्स आई सो वाइल रिकॉर्डिंग आई सो स्मोक कमिंग बिकॉज़ आई एम आई एम फ ಗೈಸ್ ದಿಸ್ ರೋಲ್ಸ್ ಬಟ್ ಇನ್ನೊಂದು ಈಗ ಫ್ಯೂಚರಿಸ್ಟಿಕ್ ಕಾರ್ ನ ಎವ್ರಿಬಡಿ ಹೇಟ್ ಇಟ್ ಬರೋ ಇದ್ರ ಬಗ್ಗೆ ನಾವು ವಿಡಿಯೋ ಮಾಡಿದೀನಿ ನಾಲ್ಕು ಗಾಯ್ಸ್ ನೋಡಿದಿರ ಮತ್ತೆ ಅದ್ರ ಬಗ್ಗೆ ಪದೇ ಪದ ಅವಶ್ಯಕತೆ ಇಲ್ಲ ಯು ವಾಟ್ ಯೂಟ್ ಲೈಕ್ ಯು ಮಾಡೋ ಟೆಸ್ಟ್ ಮಾಡೋ ಲೆಸ್ ಆಗಿರ್ಬೋದು ಎಸ್ ಪ್ಲಾಡ್ ಆಗಿರ್ಬೋದು ಎಕ್ಸ್ ಆಗಿರ್ಬೋದು ಎಸ್ ಪ್ಯಾಡ್ ಆಗಿರ್ಬೋದು ವೈ ಆರ್ಬೋದು ಬಟ್ ಲಿಟ್ರಲಿ ಐ ಥಿಕ್ ದಿಸ್ ಇಸ್ ಎಕ್ಸ್ಪೀರಿಯನ್ಸ್ ಲಾಸ್ಟ್ ಟೈಮ್ ನಿಮ್ ಒಂದು ಹೇಳಿಲ್ಲ ನಿಮ್ಗೆ ದ ದೈಪರ್ ಒಂದ ಫುಲ್ ವಿಂಡಿಗೆ ಸಾರಿ ಫುಲ್ ವಿಂಡ್ಶೀಲ್ಡ್ಗೆ ಒಂದೇ ಕವರ್ ಆಗುತ್ತೆ ಓನ್ಲಿ ದಿಸ್ ಪೋರ್ಷನ್ ಓನ್ಲಿ ಹಿಯರ್ ಇಷ್ಟು ನಿಮ್ಗೆ ಕವರ್ ಆಗಲ್ಲ ಇಷ್ಟು ಪೋರ್ಷನ್ ಕವರ್ ಆಗಲ್ಲ ಬಟ್ ಒಂದೇ ಒಂದು ಬ್ರೌಜ್ ಇವನ್ ದಟ್ ಲಾ ಒನ್ ಸಿಂಗಲ್ ವೈಪರ್ ಡಿಸೈನ್ ಆಫ್ ದಿಸ್ ಈಗ ವೈಪರ್ ಇಲ್ಲುತ್ತ ಏನಾಗುತ್ತೆ ಅಂದ್ರೆ ಏರ್ ಫ್ಲೋ ಆದಾಗ ಲೈಕ್ನೋ ಅದು ಇಟ್ ಇಸ್ ರಿಸ್ಟ್ ರೇಂಜ್ ಇಂಕ್ರೀಸ್ ಆಗಲಿ ಮತ್ತೆ ಸ್ಪೀಡ್ ಇಂಕ್ರೀಸ್ ಆಗ್ಲಿ ಅಂದ್ಬಿಟ್ಟು ಒಂದೇ ವೈಪರ್ ಕೊಟ್ಟಿದೆ ಆ್ಯಕ್ಚುಲ್ ಇದಕ್ಕೆ Makes sense and one thing what I just noticed is very poor build quality, bro. It feels it's like it's about. Same it thing here. In all the <laughs> stuff, it feels like it will about it will come off. Bro, you know what? The wind got there. The wind is there. The weather Bro, it is gonna come off. Bro, I am wondering. actually it is. Profile yeah. so sharp. But you know what? This car unique. Of course, color this car is very unique. And now it's already bro, rusting. bro. What the fuck? It's a huge car, bro. You know the vasta bandh is nice one, but. Uh, ಟ್ರಯಂಗಲ್ ಪ್ರೊಫೈಲ್ ಎನಿ ವೇರ್ ಯು ಸಿಂಗಲ್ ದೇಪ್ ಆಫ್ ದ ಕಾರ್ ಇದೆ ನೀವು ಇದು ಕೂಡ ಥ್ರೂಟ್ ದ ಬಂಪರ್ ಒಂದೇ ಸಿಂಗಲ್ ಲೈಟ್ ಇದೆ ಅಂಡ್ ಎಲ್ಲ ಮೆಟರಿಯಲ್ ಓಲಿ ಬರ್ ಪಾರ್ಟ್ ಪ್ಲಾಸ್ಟಿಕ್ ಸೊ ಯೂರೋಪ್ ಅಲ್ಲಿ ದಿಸ್ ಇಸ್ ನೋಟ್ ಅವೈಲಬಲ್ ಇನ್ ಯೂರೋಪ್ ಬಿಕಾಸ್ಟಿಕ್ ಯು ನೋ ಒನ್ ಇವನ್ ಇನ್ ಯು ಕೆ ದಿಸ್ ಕಾರ್ ಇಸ್ ಬ್ಯಾನ್ ಬಟ್ ಫ್ರೆಂಡ್ ಆಕ್ಚುಲಿ ಇಂಪಾರ್ಟೆಂಟ್ ಇಟ್ ಜನಗಳಿಗೆ ಮೇನ್ ಕನ್ಸರ್ನ್ ಇವ್ರು ಈ ತರ ಮೆಡಲ್ ಇಟ್ಕೊಂಡ್ಬಿಟ್ರೆ ಅದಕ್ಕೋಸ್ಕರ ಯುರೋಪ್ ಅಲ್ಲಿ ಯುಕೆ ಇಂಡಿಯಾ ರೂಲ್ಸ್ ಇರುತ್ತೆ ಆಫ್ ದ್ರಕ್ ಆರ್ ಡ್ರಿವನ್ ಬೈ ಅಮೇರಿಕನ್ಸ್ ಅವ್ರ ಒಂಥರ ಖರೀದಿ ಮಕ್ಕಳು ಅವರು ಬಟ್ ಯಾ ಇದ್ರ ಬೆಲೆ ಎಷ್ಟಿದೆ ಅಂದ್ರೆ ಈಗ ಒಂದು ತೌಸಂಡ್ ಸಿಕ್ಸ್ ಹಂಡ್ರೆಡ್ ವಿಚ್ ಇದು ಅರೌಂಡ್ ಒನ್ ಪಾಯಿಂಟ್ ಒನ್ ಪಾಯಿಂಟ್ ಟೂ ಕ್ರೋರ್ ಆಗುತ್ತೆ ಲೋಕ ಇಲ್ಲೇ ತಗೊಂತಿದೆ ಅಂತಂದ್ರೆ ಇಂಟಾಗೆ ಇಂಪೋರ್ಟ್ ಮಾಡ್ಕೋಬೇಕು ಅಂತಂದ್ರೆ ಒನ್ ಫೋರ್ ಟು ಫೈವ್ ಕ್ರೋರ್ ಆಗುತ್ತೆ ಸೊ ಐ ತಿಂಕ್ ಎಲ್ಲ ಕಾರ್ ನೋಡಾದ್ಮೇಲೆ ಐ ತಿಂಕ್ ಬೆಟರ್ ಯು ದ ಬೆಟರ್ ಕಾರ್ ಟು ಗೆಟ್ ಫ್ರಮ್ ರೈಸ್ ನಾಟ್ ನಾಟ್ಸ್ ರೈಸ್ ಫಾರ್ಚುನರ್ ದ ಫಾರ್ಚುನರ್ ದ ಇಂಡಿಯನ್ ಫಾರ್ಚುನರ್ ಅರೌಂಡ್ ಹತ್ತು ಲಕ್ಷ ರೂಪಾಯಿ ಇರುತ್ತೆ ಆಕ್ಚುಲಿ ಈ ಥರದ್ದು ಒಂದು ಹತ್ತು ತಗೋಬಹುದು ಇತ್ತು ತೊಳಕಿಂತ ಸೊ ಗೋ ಗೋವಿತ್ ಫಾರ್ಚುನರ್ ಎನ್ ವೈಸ್ ಗಾಯ್ಸ್ ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಏನ್ ಮಾಡಬೇಕು ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಇದನ್ನ ಶಾಪಿಂಗ್ ಅಂದ್ರೆ ಇಲ್ಲಿ ಎಷ್ಟೆಷ್ಟು ಕಾರ್ಗಳಿದಾವೆ ಗಳಿದಾವೆ ಕಾರ್ಗಳಿದಾವೆ ಹಾಗೂ ಎಷ್ಟು ಬೆಲೆ ಅಂತ ನೋಡಕ್ ಬಂದಿದ್ದು ನಾವು ತಗೋಳಕ್ ಬಂದಿಲ್ಲ ಸೊ ನಿಮ್ಗೆ ಏನಾದರೂ ಬೇಕು ಅಂತಂದ್ರೆ ಕಾರ್ಗಳು ಇಲ್ಲಿ ದುಬೈಲ್ ಆಗಲಿ ಇಂಡಿಯಾದಲ್ಲಿ ಆಗಲಿ ಪ್ಲೀಸ್ ಡೋ ನೋಟ್ ಇಸ್ ಟು ಕಾಂಟ್ಯಾಕ್ಟ್ ಮೀ ಯು